ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ.
ಮತ್ತು ನಮ್ಮ ಮುನ್ಸಿಪಾಲಿಟಿ ವೈಸ್ ಪ್ರೆಸಿಡೆಂಟ್ ಆದ ನಾಗರಾಜ್ ಗುಪ್ತಾ ಅವರೇ, ರಮೇಶ್ ಗುಪ್ತಾ ಅವರೇ, ಮತ್ತು ನಮ್ಮ DHO Shankar Nayak ಅವರೇ, ಮತ್ತೆಲ್ಲ ಮಿತ್ರರೇ,
ಹೊಸಪೇಟೆಯಲ್ಲಿ 50 ಹಾಸಿಗೆಗಳ ಕ್ರಿಟಿಕಲ್ ಕೇರ್ ಯೂನಿಟ್ ಆಸ್ಪತ್ರೆಯ ಗುದ್ದಲಿ ಪೂಜೆಯನ್ನು ಶಾಸಕರಾದ ಗವಿಯಪ್ಪನವರ ನೇತೃತ್ವದಲ್ಲಿ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಸಂಸದರಾದ ತುಕಾರಾಂ ಅವರು ಕೂಡ ಉಪಸ್ಥಿತರಿದ್ದರು.
ಇದು
ಬನ್ನಿ ವೀಕ್ಷಕರೇ, ಈ ಕಾರ್ಯಕ್ರಮ ನೋಡ್ಕೊಂಬರೋಣ.
ಆಸ್ಪತ್ರೆ ನಮ್ಮ 100 ಬೆಡ್ ಹಾಸ್ಪಿಟಲ್ದು ಸ್ಟಾರ್ಟಿಂಗ್ನಲ್ಲಿ ಒಂದು ಚಾಲೆಂಜಿಂಗ್ ಆಗಿತ್ತಣ್ಣ. ಏನಂದ್ರೆ ಪೇಷಂಟ್ಸು ಓದೋವರಿಗೆ ಕೂತ್ಕೊಳ್ಳೋಕ್ಕೂ ಕೂಡ ಜಾಗ ಇರಲಿಲ್ಲ. ದಿವಸ ಒಂದು 100ರಿಂದ 175, 175, 600, 600, 600 to 700 patients daily admissions ಆಗೋರು, ತೋರಿಸ್ಕೊಂಡು ಹೋಗೋರು. ಬಟ್ ಒಂದು ಫೆಸಿಲಿಟಿ ಇರಲಿಲ್ಲ. ಹಾಗಾಗಿ ಮೊದಲನೇದಾಗಿ ನಾವು ಬಂದ ಕೂಡಲೇ ಅದಕ್ಕೆ ನಮ್ಮ 100 ಬೆಡ್ ಹಾಸ್ಪಿಟ್ಲ್ಗೆ ಒಂದು 2 ಕೋಟಿ ಖರ್ಚು ಮಾಡಿ ನಾವೆಲ್ಲ ಸ್ವಲ್ಪ ಫೆಸಿಲಿಟಿ ಎಲ್ಲ ಇಂಪ್ರೂವ್ಮೆಂಟ್ ಮಾಡಿ ಫೇಸ್ ಲಿಫ್ಟ್ ಎಲ್ಲ ಕೊಟ್ಟಿದ ಮೇಲೆ ಇವತ್ತು ಆ ಹಾಸ್ಪಿಟ್ಲ್ ಒಳಗೆ ಹೋದ್ರೆ, ಮೊನ್ನೆ ಮೀಟಿಂಗ್ ತಗೊಂಡೆ, ಇಷ್ಟು ವಾಸನೆ ಇಲ್ಲ, ಅಷ್ಟು ಚೆನ್ನಾಗಿ. All that credit goes to the department, DHO, doctors ಮತ್ತು ಎಲ್ಲ ಕಂಪ್ಲೀಟ್ ಸ್ಟಾಫ್ ಎಲ್ಲ, ಅವ್ರಿಗೆಲ್ಲ ಮೊದಲನೇದಾಗಿ ಇದೆಲ್ಲ ಕ್ರೆಡಿಟ್ ಅವ್ರಿಗೆ ಹೋಗುತ್ತೆ. ಅದೇ ರೀತಿಯಾಗಿ ಮತ್ತೆ ನಮ್ಮ ಪ್ರೈಮರಿ ಹೆಲ್ತ್ ಸೆಂಟರ್ಸ್ ಎಲ್ಲೆಲ್ಲಿ ಬೇಕಾಗಿದೆ ಅಂತ ಹೇಳ್ಬಿಟ್ಟು ಅವ್ರು ಒತ್ತು ಕೊಟ್ಟದ ಮೇಲೆ ನಮಗೆ ಕಳ್ಳಳ್ಳಿ ಮತ್ತು ನಾಗಿನಹಳ್ಳಿ ಮತ್ತು ಪಾಪಿನಾಯಕನಹಳ್ಳಿ ಮೂರು ಪ್ರೈಮರಿ ಹೆಲ್ತ್ ಸೆಂಟರ್ಸ್ ಆಗಿ ಡಿಕ್ಲೇರ್ ಆಗಿದೆ ಈ ಸಾರಿ. ಹಾಗಾಗಿ ಬಜೆಟ್ನಲ್ಲಿ ಕೂಡ ಮುಂದೆ ಆಯ್ತಲ್ಲ. ಅದೇ ರೀತಿಯಾಗಿ ಇದು 250 ಬೆಡ್ ಹಾಸ್ಪಿಟಲ್ದು, it was a challenge for us, ಅದು 400 ಬೆಡ್ ಹಾಸ್ಪಿಟಲ್ ಮಾಡ್ಬೇಕಂತ ಹೇಳಿ. ಬಟ್ ಥ್ರೂಔಟ್ the state ಒಂದು ಪಾಲಿಸಿ ಡಿಸಿಷನ್ ತಗೊಂಡು 250ನ 300 ಮಾಡಿದ್ದಕ್ಕೋಸ್ಕರ ನಮ್ಮ ಸರ್ಕಾರಕ್ಕೆ ಅದು ಕೂಡ ಕೃತಜ್ಞತೆಗಳು ನಾವು ಸಲ್ಲಿಸ್ತಾ ಇದ್ದೀವಿ. ಯಾಕಂದ್ರೆ ನಮಗೆ ಇವಾಗ ಮೆಡಿಕಲ್ ಕಾಲೇಜ್ ನಾವು ಕೇಳಬೇಕಂದ್ರೆಗಿನ ಅಟ್ಲೀಸ್ಟ್ ಒಂದು 500ನಿಂದ 600 ಬೆಡ್ ಹಾಸ್ಪಿಟಲ್ ಇದ್ರೆಗಿನ ಅಟ್ಲೀಸ್ಟ್ ನಂಬರ್ ಆಫ್ ಸೀಟ್ಸ್ಗೆಲ್ಲ ನಮ್ಗೆ ಅನುಕೂಲ ಆಗುತ್ತೆ ಅಂತ ಹೇಳಿ DC ಅವರು ಕೂಡ ನಮ್ಗೆ ಹೇಳ್ತಾ ಇದ್ರು, ಮತ್ತೆ ಶರಣಪ್ರಕಾಶ್ ಪಾಟೀಲ್ ಸಾಹೇಬ್ರು ಕೂಡ ಅದೇ ಹೇಳ್ತಾ ಇದ್ರು. ಹಾಗಾಗಿ ನನಗೆ ಇದು 300 ಬೆಡ್ ಆಗಿದೆ, ಇನ್ನೊಂದು 100 ಬೆಡ್ ಎಕ್ಸ್ಟ್ರಾ ನೀವು ಹೆಂಗನಾಗ್ಲಿ ನಮಗೆ ಒತ್ತು ಕೊಡಿಸಿ ಸ್ವಲ್ಪ ಮಾಡಿಸ್ಕೊಡ್ಬೇಕಂತ ಹೇಳ್ಬಿಟ್ಟು. ಯಾಕಂದ್ರೆ ಇಲ್ಲಿ ಸ್ಟೇಟ್ ಲೆವೆಲ್ನಲ್ಲಿ ಕ್ಲಿಯರೆನ್ಸ್ ಆಗುತ್ತೆ, ಬಟ್ ಕೇಂದ್ರದಲ್ಲಿ ಫೈನಲ್ ಅಪ್ರೂವಲ್ ಬೇಕಾಗಿದ್ದು ಸೆಂಟ್ರಲ್ ಗೌರ್ಮೆಂಟ್ ಇಂದಾನೆ ಬರಬೇಕು. ಅದು ನಮ್ಮ MP ಸಾಹೇಬ್ರೆ ಅದಕ್ಕೆ ಒತ್ತು ಕೊಟ್ಟು ಅವ್ರು ಮಾಡ್ತಾರ, ನಮಗೆಲ್ಲ ವಿಶ್ವಾಸ ಇದೆ, ಅವ್ರಿಂದನೇ ಆಗುತ್ತೆ ಅಂತ ಹೇಳ್ಬಿಟ್ಟು ಮುಂದೆ ಬೈ ಡಿಸೆಂಬರ್ ಎಲ್ಲ ಚಾಲು ಆಗ್ಬೋದು 300 ಬೆಡ್. ಅದು ಡಿಸೆಂಬರ್ಗಾಗುತ್ತಾ? ಜಾನ್ವರಿಗೆಲ್ಲ, ಡಿಸೆಂಬರ್ ಜಾನ್ವರಿಗೆಲ್ಲ ಸ್ಟಾರ್ಟ್ ಆಗುತ್ತೆ. ಅದೇ ರೀತಿಯಾಗಿ ಇನ್ನ ಈ ಸಬ್ಜೆಕ್ಟ್ ಬಿಟ್ಟು ಬೇರೆದು ನಮಗೆ ಸ್ವಲ್ಪ.